ನೋಡ್ರಿ, ಭಾಳ ದುರಂತ, ಒಂದು ಹೆಣ್ಣುಮಗಳ ಬೆತ್ತಲೆ ಆಗಿದೆಯಲ್ಲ.
ಬೇರೆ ರಾಜ್ಯದಲ್ಲಿ ಆದಾಗ ಯಾಕೆ ಮಾಡ್ತಿಲ್ಲ, ಇಲ್ಲಿ ಯಾಕೆ ಮಾಡತ್ತಾರ ಅಂತ.
ಇವತ್ತು ಇದೇ ರಾಹುಲ್ ಗಾಂಧಿ ಉತ್ತರ ಪ್ರದೇಶದಲ್ಲಿ ಇದೇ ರೀತಿ ಒಬ್ಬ ದಲಿತ ಮಹಿಳೆ ಮೇಲೆ ಏನು ದೌರ್ಜನ್ಯ ಆಯ್ತಲ್ಲ, ಬೆತ್ತಲೆ ಪ ಮೆರವಣಿಗೆ ಆಯ್ತಲ್ಲ, ಅದರಷ್ಟೇ ಇದು ಸಹ ಗಂಭೀರವಾದಂಥದ್ದು. ಯಾವುದನ್ನು ನಾವು ಸಮರ್ಥನೆ ಮಾಡ್ಕೊಳ್ಳಿ, ಉತ್ತರ ಪ್ರದೇಶದ ಆಗಿದ್ದು ಹಂಗೆ ಹಿಂಗಂತ ನಾನು ಹೇಳೋದಿಲ್ಲ, ಅದನ್ನು ತಪ್ಪೇ, ಇದನ್ನೂ ಭಾಳ ಗಂಭೀರ ಇದೆ. ಬಹುಶಃ ನಮ್ಮ ಪಕ್ಷದವರು ಗಂಭೀರವಾಗಿ ರಾಜ್ಯದವ್ರು ತೊಗೊಂಡಿರಲಿಲ್ಲ. ನಿನ್ನೆ ಮುಂಜಾನೆ ಬೆಳಿಗ್ಗೆ ಆರೂವರೆ ಗಂಟೆಗೆ ನಡ್ಡಾ ಅವ್ರ ಫೋನ್ ಬಂದ ಮ್ಯಾಗ ನಮ್ಗೆ ಆರೂವರೆಗೆ ಫೋನ್ ಮಾಡ್ಯಾರ ನಮ್ಮ ವಿರೋಧ ಪಕ್ಷ ನಾಯಕರು, ಬರ್ರಿ ಬರ್ರಿ ಎಲ್ಲಿದ್ದೀರಿ ಅಂತೇಳಿ. ಎರಡು ವಿಷಯದಾಗ ನಮ್ಮವ್ರು ಸರಿಯಾಗಿ ಮಾಡ್ಬೇಕಂತೇಳಿ ಮ್ಯಾಗಿನವ್ರ ಆದೇಶ ಇದೆ. ಒಂದು ಬೆಳಗಾವಿಯಲ್ಲಾದಂಥ ಬೆತ್ತಲೆ ಪ್ರಕರಣ, ಇನ್ನೊಂದು ಡಿ ಕೆ ಶಿವಕುಮಾರ್ ಭ್ರಷ್ಟಾಚಾರ. ಇವು ಎರಡರ ಬಗ್ಗೆ ನಮ್ಮವ್ರು ಹೇಳಿದರು, ಉಗ್ರ ಹೋರಾಟ ಮಾಡ್ತೀನಿ ಅಂತ ಜೋಡೆತ್ತು ಹೇಳಿದ್ದು. ಉಗ್ರನೂ ಮಾಡಲಿಲ್ಲ, ಪಗ್ರನೂ ಮಾಡಲಿಲ್ಲ, ಬರೇ ಖಂಡನೆ, ಉಗ್ರವಾಗಿ ಖಂಡಿಸ್ಬಿಟ್ರು. ಖಂಡಿಸಿದ್ರೆ ಪಂಡಿಸಿದ್ರೆ ಏನು ನಡೆದಿಲ್ಲ. ಈಗ ಖಂಡಿಸ್ರೆ ಭಾಳ ಆದ್ರೆ ಟ್ವೀಟ್ ಹಾಕಿ ಬಿಡೋದಲ್ಲ. ಅದಕ್ಕೆ ನಾನು ಅದಕ್ಕೆ ನ್ಯಾಯಾಲಯಕ್ಕೆ ಹೋಗಿದ್ದು, ನಾನು ಹಿಂಗೆ ಬಿಟ್ಕೋತ ಹೋಗಬಾರ್ದು ಅಂತೇಳಿ.